Hello friends, welcome back to my cooking channel. ಇವತ್ತಂತೂ ಒಂದು ಸ್ಪೆಷಲ್ ದೋಸೆ ರೆಸಿಪಿಯನ್ನು ತೋರಿಸ್ತಿದ್ದೀನಿ. ಈ ದೋಸೆ ರೆಸಿಪಿ ಯಾವಾಗಲೂ ನಮ್ಮ ಅಜ್ಜಿ ಮಾಡಿಕೊಡ್ತಿದ್ರು. ನಾನು ಒಂದ್ಸಲ ಟ್ರೈ ಮಾಡೋಣ ಅಂತ ಮಾಡಿದೆ. ಮೊದಲನೇ ಬಾರಿಗೇ ತುಂಬಾ ಚೆನ್ನಾಗಿ ಬಂತು. ಈ ದೋಸೆ ರೆಸಿಪಿಯನ್ನು ಮಾಡೋದಕ್ಕೆ ಹೆಚ್ಚು ಸಮಯನೇ ಬೇಕಾಗಿಲ್ಲ. ಕೇವಲ ಐದೇ ಐದು ನಿಮಿಷದಲ್ಲಿ ಈ ದೋಸೆಯನ್ನು ಮಾಡ್ಕೊಬಹುದು. ಇದಕ್ಕೆ ಯಾವುದೇ ಚಟ್ನಿ ಅವಶ್ಯಕತೆಯೂ ಇರೋದಿಲ್ಲ. ಮೊಸರು ಅಥವಾ ತುಪ್ಪ ಇದ್ದರೆ ಸಾಕು, ಅದರಲ್ಲೇ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಸಾಫ್ಟಾಗಿ ಬಂದಿದೆ. ಇದನ್ನು ಕೇವಲ ಎರಡೇ ಎರಡು ನಿಮಿಷ ನೆನೆಯೋಕೆ ಬಿಟ್ಟು ಮಾಡಿರುವಂಥ ದೋಸೆ ಇದು. ಹಾಗೆ ಇದಕ್ಕೆ ಯಾವುದೇ ರೀತಿಯಾಗಿ ಅಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ ಯಾವುದನ್ನು ಕೂಡ ನೆನೆಸೋ ಅವಶ್ಯಕತೆ ಇಲ್ಲ. ಕೇವಲ ಅಕ್ಕಿ ಹಿಟ್ಟಿದ್ರೆ ಸಾಕು, ಈ ಸಾಫ್ಟ್ ಆಗಿರುವಂಥ ದೋಸೆನ ನೀವು ಮಾಡ್ಕೊಬೋದು. ಈ ದೋಸೆನ ಮಾಡೋದಕ್ಕೆ ನಾನಿಲ್ಲಿ ಒಂದು ಬೌಲ್ನಷ್ಟು ರೈಸನ್ನು ತೊಗೊಂಡಿದ್ದೀನಿ. ರಾತ್ರಿ ರೈಸ್ ಕೂಡ ತೊಗೊಬೋದು. ಜೊತೆಗೆ ಒಂದು ಬೌಲ್ ರೈಸ್ಗೆ ಒಂದು ಬೌಲ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಚಮಚ ಜೀರಿಗೆ, ಜೊತೆಗೆ ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಖಾರಕ್ಕೆ ಬೇಕಾದಷ್ಟು ಮೆಣಸಿನಕಾಯನ್ನು ಹಾಕಿ ರುಬ್ಬೋಕ್ಕೆ ಅಗತ್ಯವಿರುವಷ್ಟು ನೀರನ್ನು ಹಾಕಿ ಇದನ್ನು ನುಣ್ಣಗೆ ರುಬ್ಕೊಬೇಕು. ನುಣ್ಣಗೆ ರುಬ್ಕೊಂಡ ನಂತರ ಇದನ್ನು ಒಂದು ಬೌಲ್ಗೆ ಎತ್ತಿಟ್ಕೊತಿದ್ದೀನಿ. ಒಂದು ಬೌಲ್ಗೆ ಹಾಕ್ಕೊಂಡು ಒಂದು ಎರಡು ಚಿಟಿಕೆಯಷ್ಟು ಅಡುಗೆ ಸೋಡಾವನ್ನು ಹಾಕ್ಕೊಳ್ತಿದ್ದೀನಿ. ಇದು ಅಡುಗೆ ಸೋಡಾ ಹಾಕ್ಕೊಳ್ತಿರೋದು ಆವಾಗ ರುಬ್ಬಿ ಮಾಡ್ತಿರೋದಲ್ವ, ಹಾಗಾಗಿ ಸ್ವಲ್ಪ ಅಡುಗೆ ಸೋಡಾವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇದನ್ನು ಈಗಲೇ ಕೂಡ ಹಾಕ್ಕೊಂಡು ದೋಸೆ ಮಾಡಿಕೊಂಡ್ರು ಸಾಫ್ಟಾಗಿ ಬರುತ್ತೆ. ನಾನು ಎರಡು ನಿಮಿಷದಷ್ಟು ನೆನೆಯೋಕೆ ಬಿಟ್ಟಿದ್ದೀನಿ. ನೀವು ಟೈಮ್ ಇತ್ತು ಅಂದರೆ ಒಂದು ಐದು ನಿಮಿಷ ಕೂಡ ಬಿಡ್ಬೋದು. ಮಾಡಿದ ತಕ್ಷಣ ಕೂಡ ನೀವು ಹೆಂಚು ಮೇಲೆ ಹಾಕಿದ್ರೂ ದೋಸೆ ನೀಟಾಗಿ ಬರುತ್ತೆ. ನಾನಿದನ್ನು ಮಾಡೋದಕ್ಕೆ ರೊಟ್ಟಿ ಹಂಚನ್ನು ತೊಗೊಂಡಿದ್ದೀನಿ. ರೊಟ್ಟಿ ಮಾಡ್ಕೊಳ್ತೀವಲ್ಲ ಆ ಹಂಚನ್ನು ತೊಗೊಂಡಿದ್ದೀನಿ. ನಮ್ಮ ಅಜ್ಜಿ ಯಾವಾಗಲೂ ರೊಟ್ಟಿ ಹಂಚಲ್ಲೇ ಮಾಡಿಕೊಡ್ತಿದ್ದಿದ್ದು. ರೊಟ್ಟಿ ಹಂಚು ಚೆನ್ನಾಗಿ ಕಾಯ್ದ ಮೇಲೆ ನೋಡಿ ದೋಸೆವನ್ನು ತೆಳುವಾಗಿ ಹರಡ್ಕೊಂಡ್ರಾಯ್ತು. ತೆಳುವಾಗಿ ಬೇಕಿದ್ರೂ ಹರಡ್ಬೋದು, ನಾನು ಗಟ್ಟಿಯಾಗಿ ಹರಡ್ಕೊಳ್ತೀನಿ. ಸ್ವಲ್ಪ ದಪ್ಪ ಮಾಡ್ಕೊಳ್ತಿದ್ದೀನಿ. ದಪ್ಪ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನಂತರ ಇದನ್ನು ಹರಡ್ಕೊಂಡು ಮುಚ್ಚಳನ ಮುಚ್ಚಿ ಕೇವಲ ಒಂದು ನಿಮಿಷ ಬೇಯೋಕೆ ಬಿಟ್ಬಿಡಬೇಕು. ಒಂದು ನಿಮಿಷ ಬೇಯೋಕೆ ಬಿಟ್ಟರೆ ಸಾಕು, ದೋಸೆ ನೀಟಾಗಿ ಬೆಂದಿರುತ್ತೆ. ನೋಡಿ ಎಷ್ಟು ನೀಟಾಗಿ ದೋಸೆ ಎದ್ದೇಳ್ತಿದೆ. ಹಂಚಿಗೆ ಸ್ವಲ್ಪ ಕೂಡ ಅಂಟ್ಕೊಳ್ಳೋದಿಲ್ಲ. ಅಕ್ಕಿ ಹಿಟ್ಟನ್ನು ಬಳಸ್ಕೊಂಡು ಈ ರೀತಿಯಾಗಿ ನೀವು ಕೂಡ ಸುಲಭವಾಗಿ ಸಾಫ್ಟಾಗಿ ಮತ್ತು ರುಚಿಯಾಗಿ ಈ ದೋಸೆವನ್ನು ನೀವು ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ.
ಇಂತಹ ಇನ್ನಷ್ಟು ಟೇಸ್ಟಿಯಾದಂಥ ಮತ್ತು ಕ್ವಿಕ್ ರೆಸಿಪಿಗಳಿಗಾಗಿ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡ್ತಿದ್ದೀರಾ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ದೋಸೆನಲ್ಲಿ ಉಪ್ಪು ಖಾರ ಎಲ್ಲ ಇರೋದ್ರಿಂದ ಯಾವುದೇ ಚಟ್ನಿ ಅವಶ್ಯಕತೆ ಇರೋದಿಲ್ಲ. ಬೆಳಗಿನ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಟೈಮ್ ಇಲ್ಲ ಅಂತ ಸಮಯದಲ್ಲಿ ಈ ದೋಸೆನ ಮಾಡಿಕೊಂಡು ಮನೆಯಲ್ಲಿ ಮೊಸರು ಅಥವಾ ತುಪ್ಪ ಇದ್ದರೆ ಸಾಕು, ಇದನ್ನು ತಿಂದ್ಬಿಡ್ಬೋದು. ಜೊತೆಗೆ ಬೆಳಗಿನ ಮಕ್ಕಳ ಟಿಫನ್ ಬಾಕ್ಸ್ಗೂ ಕೂಡ ಈ ದೋಸೆನ ಮಾಡಿಕೊಡ್ಬೋದು.